ಇದಕ್ಕೆ ಹೊಂದಿಕೊಂಡಂತಿರುವಂತಹ ಗ್ರಾಮದಲ್ಲಿ ಇಷ್ಟು ನೀರು ಕೊಟ್ಟಿದ್ರೆ ಸಾಕು, ಅವರು ತುಂಬ ಖುಷಿ ಪಡ್ತಾ ಇದ್ರು. ನಾನು ಈಗ ಹಲಗಾ ಮತ್ತು ಬಸ್ತವಾಡ ಗ್ರಾಮಕ್ಕೆ ಹೋಗ್ತೀನಿ. ಅಲ್ಲಿ ಯಾವ ರೀತಿ ಕುಡಿಯುವ ನೀರಿನ ಸಮಸ್ಯೆ ಇದೆ, ಹೊಂದಿಕೊಂಡಂತಿರುವಂಥದ್ದು ಈ ಗ್ರಾಮ ವ್ಯಾಪ್ತಿಗೆ ಬರುವಂಥದ್ದು ಸುವರ್ಣಸೌಧ. ಆ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಹೇಗಿದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ.
ಅಧಿವೇಶನ ಬರೇ ಒಂಬತ್ತು ದಿವಸ ಹತ್ತು ದಿವಸ ಆಗೋದ್ರಿ, ಉಳ್ಕಿದ ದಿವಸ ಅಧಿವೇಶನ ಇಲ್ಲ. ಹನ್ನೊಂದು ತಿಂಗಳ ಖಾಲಿನ ಇರ್ತೈತೆ ರೀ. ಖರೆ ನಮ್ಗೆ ಪಂಚಾಯ್ತಿ ನಮ್ಮ ಪಂಚಾಯ್ತಿಗೆ ನೀರು ಕೊಡಕ್ಕೆ ತಯಾರು ಇಲ್ಲ ರೀ.
ಟ್ರ್ಯಾಕ್ಟರ್ಲೇ ತೊಗೊಂಡು ಬರ್ತಾರೆ.
ಹಾಂ
ಅವ್ರಿಗೆ ನಾಲ್ಕುನೂರು ಕೊಡಬೇಕು.
ಹಾಂ
ಹ್ಞೂ.
ಟ್ಯಾಂಕರ್ ತೊಗೋತೀವಿ ನಾವು. ದುಡ್ಡು ದುಡ್ಡು ಕೊಟ್ಟು ಐದುನೂರು ರೂಪಾಯಿ ಕೊಟ್ಟು ಟ್ಯಾಂಕರ್ ತೊಗೋತೀವಿ.
ಹಾಂ ಟ್ಯಾಂಕರ್ ತಗೊಂಡು ಈಗ ಎಷ್ಟು ಜನ ಇಟ್ಟಿದ್ದೀರಿ ಬಿಂದಿಗೆಗಳಿಲ್ಲಿ?
ಈಗ ಇಲ್ಲಂದ್ರೆ ಇಪ್ಪತ್ತು ಜನದ ನಂಬರ್ ಅದ ರೀ ಇದು ಸರ್.
ಓ, ನಂಬರ್ ಹಾಕಿದ್ದೀರಾ?
ಹಾಂ, ಒಬ್ಬೊಬ್ರು ಒಂದೊಂದು ಮನೆಯೊಳಗೆ ಒಂದೊಂದು ಮೂರು ಮೂರು ಜನ ಇರ್ತಾರೆ, ಅವ್ರಿಗೆಲ್ಲ ನಂಬರ್ ಹಾಕಿ ಹಾಕಿ ಕೊಡ್ತೀವಿ ರೀ.
ಹಾಂ ಹಾಂ. ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ನಾನು ಸುವರ್ಣಸೌಧದ ಮುಂಭಾಗದಲ್ಲಿದ್ದೇನೆ, ಬೆಳಗಾವಿ ಸುವರ್ಣಸೌಧದ ಮುಂಭಾಗದಲ್ಲಿದ್ದೇನೆ. ನಾನು ಇವತ್ತು ಬಹಳ ಪ್ರಮುಖವಾದಂಥ ವಿಚಾರ ಮತ್ತು ಸಮಸ್ಯೆ ಸಂಬಂಧಪಟ್ಟಂತೆ ನಿಮಗೆ ವರದಿ ತೋರಿಸ್ತಾ ಹೋಗ್ತೀನಿ. ಎಕ್ಸಾಕ್ಟಾಗಿ ನಾನು ಸುವರ್ಣಸೌಧ ಇರುವಂತಹ ಮುಂಭಾಗದಲ್ಲಿದ್ದೇನೆ. ಇಲ್ಲಿಂದ ಆ ಗ್ರಾಮ ಇದೆ ಅಲ್ವಾ, ಅಲ್ಲಿ ಆ ಗ್ರಾಮ ಹಲಗಾ ಮತ್ತು ಬಸ್ತವಾಡ ಗ್ರಾಮ. ಆ ಗ್ರಾಮದ ಕುಡಿಯುವ ನೀರಿನ ಸಮಸ್ಯೆ ಸಂಬಂಧಪಟ್ಟಂತೆ ಯಾವ ರೀತಿ ಇದೆ, ಬೇಸಿಗೆಗಾಲದಲ್ಲಿ ಬಿಂದಿಗೆಗಳನ್ನ ಇಟ್ಕೊಂಡು ಕ್ಯೂಗಟ್ಟಲೆ ನಿಂತ್ಕೊಂಡು ಹೋಗ್ಬೇಕಾದಂಥ ಪರಿಸ್ಥಿತಿ ಇರುವಂಥದ್ದು. ಸುವರ್ಣಸೌಧದಲ್ಲಿ ಹೊಂದಿಕೊಂಡಿರುವಂಥ ಗ್ರಾಮ, ಆ ಗ್ರಾಮದಿಂದ ಸುವರ್ಣಸೌಧಕ್ಕೆ ಜಮೀನನ್ನು ಕೊಟ್ಟಿರುವಂಥದ್ದು. ಆ ಗ್ರಾಮದ ಸಂಬಂಧಪಟ್ಟಂತೆ ನಾನು ವರದಿ ಮಾಡ್ತಾ ಹೋಗ್ತೀನಿ, ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಇಲ್ಲಿ ಯಾಕೆ ನಾನು ನಿಮಗೆ ಇಂಟ್ರಡಕ್ಷನ್ ಕೊಡ್ತಾ ಇದ್ದೀನಿ, ಇಲ್ಲಿ ಯಾಕೆ ವಿವರಣೆ ಕೊಡ್ತಾ ಇದ್ದೀನಿ ಆರಂಭದಲ್ಲಿ ಅಂದರೆ, ನೋಡ್ತಾ ಇರ್ಬೋದು ಸುವರ್ಣಸೌಧದಲ್ಲಿ ನೀರಿನ ಕಾರಂಜಿ ಅಂದರೆ ಏನು, ಗಾರ್ಡನ್ಗೆ ಯಥೇಚ್ಛವಾಗಿ ನೀರನ್ನು ಬಿಟ್ಟಿರುವಂಥದ್ದು. ಯಥೇಚ್ಛವಾಗಿ ನೀರು ಹರಿತಾ ಇತ್ತು. ಅಂದರೆ ಏನು, ಇಲ್ಲಿ ಗಾರ್ಡನ್ ನಿರ್ಮಾಣ ಮಾಡೋ ಸಂಬಂಧಪಟ್ಟಂತೆ, ಗಾರ್ಡನ್ ಮೇಂಟೈನ್ ಮಾಡೋ ಸಂಬಂಧಪಟ್ಟಂತೆ, ಜೊತೆಗೆ ಕಾರಂಜಿ ಕೂಡ ಇರುವಂಥದ್ದು. ಕಾರಂಜಿ ಕೂಡ ಇಲ್ಲಿ ಕೋಟಿಗಟ್ಟಲೆ ಖರ್ಚು ಮಾಡಿ ನೀರಿಗೆ ಕುಡಿಯು ಇದೇನು ನೀರಿನ ಸೌಂದರ್ಯಕ್ಕೋಸ್ಕರ, ಅಂದರೆ ನೀರಿನಿಂದ ಕಾರಂಜಿಯಲ್ಲಿ ಮಾಡುವ ಮೂಲಕ ಅಲ್ಲಿ ವೀಕ್ಷಕರನ್ನ ಗಮನ ಸೆಳೆಯುವ ನಿಟ್ಟಿನಲ್ಲಿ ಕೋಟಿಗಟ್ಟಲೆ ಖರ್ಚು ಮಾಡಿರುವಂಥದ್ದು. ಜೊತೆಗೆ ಅಲ್ಲಿ ನೋಡ್ತಾ ಇರ್ಬೋದು ಗಾರ್ಡನ್ಗೆ ಪೈಪ್ನಲ್ಲಿ ನೀರು ಹರಿಸ್ತಾ ಇರುವಂಥದ್ದು. ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ ವೀಕ್ಷಕರೇ, ಇದಕ್ಕೆ ಯಾವುದೂ ಕೂಡ ಆಕ್ಷೇಪ ಇಲ್ಲ. ಇಲ್ಲಿ ಗಾರ್ಡನ್ ಮೇಂಟೈನ್ ಮಾಡೋಕ್ಕೆ ಸಂಬಂಧಪಟ್ಟ ನೀರು, ಕಾರಂಜಿ ಎಲ್ಲವೂ ಕೂಡ ಇರಲಿ. ಆದರೆ ಇದಕ್ಕೆ ಹೊಂದಿಕೊಂಡಂತಿರುವಂತಹ ಗ್ರಾಮದಲ್ಲಿ ಇಷ್ಟು ನೀರು ಕೊಟ್ಟಿದ್ರೆ ಸಾಕು, ಅವರು ತುಂಬ ಖುಷಿ ಪಡ್ತಾ ಇದ್ರು. ನಾನು ಈಗ ಹಲಗಾ ಮತ್ತು ಬಸ್ತವಾಡ ಗ್ರಾಮಕ್ಕೆ ಹೋಗ್ತೀನಿ. ಅಲ್ಲಿ ಯಾವ ರೀತಿ ಕುಡಿಯುವ ನೀರಿನ ಸಮಸ್ಯೆ ಇದೆ, ಹೊಂದಿಕೊಂಡಂತಿರುವಂಥದ್ದು ಈ ಗ್ರಾಮ ವ್ಯಾಪ್ತಿಗೆ ಬರುವಂಥದ್ದು ಸುವರ್ಣಸೌಧ. ಆ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಹೇಗಿದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ.
ನಾನೀಗ ಬೆಳಗಾವಿಯ ಹಾಲಗ ಗ್ರಾಮದಲ್ಲಿದ್ದೇನೆ. ಈ ಹಾಲಗ ಗ್ರಾಮ ಸುವರ್ಣಸೌಧ ವ್ಯಾಪ್ತಿಗೆ ಬರುತ್ತೆ. ಅಂದರೆ ಹಾಲಗ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಸುವರ್ಣಸೌಧ ಬರುವಂಥದ್ದು. ಹಾಲಗ ಮತ್ತು ಬಸ್ತಿವಾಡ ಗ್ರಾಮ ಎರಡೂ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಸುವರ್ಣಸೌಧ ಬರುವಂಥದ್ದು. ನಾನೀಗ ಹಾಲಗ ಗ್ರಾಮದಲ್ಲಿದ್ದೇನೆ. ಇಲ್ಲಿ ಕುಡಿಯುವ ನೀರಿನ ಸಂಬಂಧಪಟ್ಟಂತೆ ಕಳೆದ ಹಲವಾರು ವರ್ಷಗಳಿಂದ ಬೇಸಿಗೆ ಕಾಲದಲ್ಲಿ ಸಾಕಷ್ಟು ಕುಡಿಯುವ ನೀರಿನ ತೊಂದರೆ ಅನುಭವಿಸ್ತಾ ಇರುವಂಥದ್ದು. ಜನ ಏನು ಹೇಳ್ತಾರೆ, ಜನ ಈ ಸಂಬಂಧಪಟ್ಟಂತೆ ಮಾತಾಡ್ಸ್ತಾ ಹೋಗ್ತೀನಿ ಬನ್ನಿ. ನಾನು ಹಾಲಗ ಗ್ರಾಮ ಗ್ರಾಮಸ್ಥನ ಮಾತಾಡ್ಸ್ತಾ ಹೋಗ್ತೀನಿ. ಈಗ ನಾವು ಇಲ್ಲಿ ಈ ಪಕ್ಕದಲ್ಲಿ ಸುವರ್ಣಸೌಧ ಅಧಿವೇಶನ ನಡೀತದೆ, ಕೋಟಿಗಟ್ಟಲೆ ಖರ್ಚು ಮಾಡ್ತಾರೆ.
ಹ್ಞೂ ಮಾಡ್ತಾನೆ.
ನಿಮ್ಮ ಊರಲ್ಲಿ ಬೇಸಿಗೆ ಕಾಲದಲ್ಲಿ ಎಲ್ಲ ಕೂಡ ನೀರು ಹಾಂ
ನೀರು ನೀರಿಲ್ಲ ಮತ್ತು ಅಲ್ಲಿ ಹೊಲಲ್ಲೇ ಹೊಲ ಹೋಗ್ಯಾವ, ಅವ್ರು ರೊಕ್ಕ ಇಲ್ಲ ರೀ, ರೊಕ್ಕ ಕಟ್ಟಿಲ್ಲ.
ಹಾಂ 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 ಕುಡಿಯೋ ನೀರಿಗೆ ಭಾಳ ಸಮಸ್ಯೆ ಇದೆ ರೀ.
ಹ್ಞೂ ಭಾಳ ಸಮಸ್ಯೆ.
ಓಕೆ, ಬೇಸಿಗೆ ಬೇಸಿಗೆ ಕಾಲದಲ್ಲಿ ಹೆಂಗಿದೆ ನೀರು?
ಹ್ಞೂ ಟ್ಯಾಕ್ಟರ್ಲೇ ತೊಗೊಂಡು ಬರ್ತಾರೆ, ಅವ್ರಿಗೆ ನಾಲ್ಕುನೂರು ಕೊಡಬೇಕು.
ಹಾಂ ಹಾಂ ಎಲ್ಲಿಂದ?
ಹ್ಞೂ ಈ ಬಾವಿ ಬೋರ್ ಐತಲ್ಲ, ಅಲ್ಲಿಂದ ತರ್ತಾರೆ ಅವ್ರು.
ಹಾಂ ಹಾಂ ತರ್ತಾರೆ. ಹಾಂ, ಬಿಂದಿಗೆ ಬಕೆಟ್ಗಳೆಲ್ಲ ಹೊತ್ಕೊಂಡು ಬರೋಂಥದ್ದು.
ಮತ್ತು ಹಾಂ ಒಂದು ನಾಲ್ಕುನೂರು ಕೊಡಬೇಕು.
ಹ್ಞೂ, ನಾನು ತೊಗೊಂಡು ಬೇಸಿಗೆ ಕಾಲದಂತೂ ಭಾಳ ಸಮಸ್ಯೆ ಇದೆ ರೀ.
ಹ್ಞೂ ಭಾಳ ಭಾಳ.
ಓಕೆ ಓಕೆ
ಹ್ಞೂ ಯಾರ್ದು ನೀರೆಲ್ಲ ಇತ್ಲಾಗ ಬಾವಿ ಅವ್ರ ತ್ರಾಸಿಲ್ಲ, ಬಾಕಿ ಮಂದಿಗೆ ಎಲ್ಲ ತ್ರಾಸೈತಿ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಟ್ಯಾಂಕು.
ನೋಡಿ ಐದು ಕಟ್ಟಿದ್ದಾರೆ ಟ್ಯಾಂಕ್, ನೀರೇ ಇಲ್ಲ.
ಹಾಂ ಹಾಂ
ಹ್ಞೂ
ಹ್ಞೂ ರೀ.
ಹಾಂ
ಎಲ್ಲೇ ಅತ್ಲ ಇತ್ಲ ಕಡೆ ನಮ್ದು ಬಸವನ ಗಲ್ಲಿ ಹತ್ತಿರ ಸೈಡು ನೀರೇ ಇಲ್ಲ.
ಹಾಂ
ಬೇಸ್ಗೆಗೆ ಇದು ಅದೇ ರೀ, ಬಾವಿ ಅದೇ ಇಲ್ಲ ಅನ್ನಂಗಿಲ್ಲ.
ಹಾಂ
ಬೇಸ್ಗೆಗೆಲ್ಲ ಬತ್ತಿ ಹೋಗ್ತಾವೆ ರೀ. ನಾವು ದಿನಾ ಎಲ್ಲಿಂದ ನೀರು ತೊಗೊಂಬರೋದು ಹೇಳಿರಿ ನಾವು ಸರ್.
ಹಾಂ ಬೇಸಿಗೆ ಕಾಲದಲ್ಲಿಂದ ಭಾಳ ನಿಮಗೆ ಹೊತ್ಕೊಂಡು ಹೊರಗಡೆಯಿಂದ ಬರೋಂಥ ಪರಿಸ್ಥಿತಿ.
ಹ್ಞೂ, ಹೊತ್ಕೊಂಡೆ ಅದೇ ರೀ ಸರ್, ಅದೇ ರೀ ಸರ್.
ಹಾಂ ಹಾಂ ಹಾಂ
ಒಂದು ಟ್ಯಾಂಕ್ ಅದ ರೀ ಸರ, ಅದು ಒಂದೇ ಟ್ಯಾಂಕ್ದಾಗ ಎಲ್ಲರ್ಗೂ ಸಾಲಂಗಿಲ್ಲ. ಒಂದು ಇಪ್ಪತ್ತೈದು ಅಥವಾ ಮೂವತ್ತು ಮನೆ ಇರ್ಬೋದು ರೀ ಸರ, ಸಾಲಂಗಿಲ್ಲ ರೀ. ಒಬ್ಬೊಬ್ರಿಗೆ ಒಂದು ಹದಿನೈದು ಹದಿನೈದರ ಕೊಡ ಬೇಕಲ್ಲ ರೀ ಸರ್ ಹದಿನೈದು ದಿನಕ್ಕೆ.
ಹೌದು. ಬೇಸಿಗೆ ಕಾಲದಲ್ಲಿ ಹೆಂಗೆ ಬೇಸಿಗೆ ಕಾಲದಲ್ಲಿ ಹೆಂಗೆ ನೀವು ನೋ ಬೇಸಿಗೆ ಕಾಲದಲ್ಲಿ ನೀವು ಹೆಂಗೆ ನೀರು ತರ್ತೀರಾ?
ನೀರು ತೊಗೊಂಬರ್ತೇವೆ, ಹೊತ್ತು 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 ಕೊಡ ಜಗ್ಗಿ ಜಗ್ಗಿ ರೀ ತೊಗೊಂಡು ಬರ್ತೇವೆ ರೀ ಸರ್.
ಹ್ಞೂ, ಎಲ್ಲಿಂದ?
ಅಲ್ಲಿ ಎಲ್ಲಿಂದ ಒಟ್ಟು ನಮ್ಗೆ ಎಲ್ಲೇ ಇದು ಸಿಗ್ತಾವೆ ಅಲ್ಲೇ ಬಾವಿ ಅದ ರೀ.
ತುಂಬ
ಅತ್ಲ ಕಡೆ ಒಂದು ಸೈಡ್ ಬಾವಿ ಅದ, ಅದ್ರ ಪಾಳೆ ಹಚ್ಚಿ ಹಚ್ಚೇ ತರೋದು ರೀ. ನಮ್ದು ಹಿಂಗೆ ಅದ ರೀ ಸರ್.
ತಮ್ಮ ಹೆಸರು ಯಜಮಾನ್ರೆ?
ನಮ್ಮ ದೇಶ ಫಕೀರ.
ಫಕೀರ. ಯಜಮಾನ್ರೆ, ಈಗ ಸುಮಾರು ವರ್ಷಗಳಿಂದ ಇಲ್ಲೇ ಇದ್ದೀರಾ, ತೊಂಬತ್ತು ವರ್ಷಗಳಿಂದ ಇಲ್ಲೇ ಇದ್ದೀರಾ. ಈಗ ಕುಡಿಯೋ ನೀರು ಸಮಸ್ಯೆ, ನಿಮ್ಮ ಪಕ್ಕದಲ್ಲಿ ಸುವರ್ಣಸೌಧ ಇರುವಂಥದ್ದು, ಕುಡಿಯೋ ನೀರು ಹೆಂಗಿದೆ ಇಲ್ಲಿ?
ಇಲ್ಲ, ಎಲ್ಲಿ ಭಾಳ ಜಡ ಐತ್ರಿ.
ಹಾಂ
ಸಾದಾ ನೀರು ಜಡ ಐತಿ, ಕುಡಿಯೋ ನೀರು ಜಡ ಐತಿ.
ಹಾಂ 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 ಹಾಂ
ಹ್ಞೂ ಸಾದಾ ಮ್ಯಾಗಿಂದ ಕೊಂಡು ತಗೊಂಬರೋದು, ಊಟ ಮಾಡೋದು.
ಹ್ಞೂ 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 ಏನು ಹೇಳ್ತೀರಾ ಸರ್ಕಾರಕ್ಕೆ ನೀವು? ಈಗ ಪಕ್ಕದಲ್ಲೇ ಬಾಜುವಲ್ಲೇ ನಿಮಗೆ ಸುವರ್ಣಸೌಧ ಆಗ್ತದೆ, ಸಿ ಎಮ್ ಬರ್ತಾರೆ ಬಾಜುವಲ್ಲೇ ಕೂಡ, ಇಲ್ಲಿ ನಿಮ್ಗೆ ನೀರಿಲ್ಲ.
ನೀರಿಲ್ಲ.
ಹಾಂ
ನೀರು ಕೊಡಂದ್ರೆ ಅವ್ರು ಕೊಡಕ್ಕೆ ತಯಾರಿಲ್ಲ.
ಹಾಂ ಹ್ಞೂ
ಹ್ಞೂ
ಡ್ಯಾಮ್ದು ತೊಗೊಂಡಾರಲ್ಲ,
ಹಾಂ ಹಾಂ
ಡ್ಯಾಮ ಹಂಗೆ ಅದು ತಗೊಂಬರ್ರಿ, ಇದನ್ನು ತಗೊಂಬರ್ರಿ, ಇದು ಉಸಾಬರಿ ನಮ್ದು.
ಕೋಟಿ ಕೋಟಿಗಟ್ಟಲೆ ಖರ್ಚು ಮಾಡ್ತಾರೆ ಸೌಧಕ್ಕೆ, ಅಧಿವೇಶನಕ್ಕೆ ಕೋಟಿಗಟ್ಟಲೆ ಖರ್ಚು ಮಾಡ್ತಾರೆ, ಇಲ್ಲಿ ಕುಡಿಯೋ ನೀರಿಲ್ಲ ಇಲ್ಲಿ.
ಹಾಂ, ಇಲ್ಲ.
ಹ್ಞೂ ಹ್ಞೂ
ಅವ್ರು ಮಜಾ ಮಾಡ್ಕೊಂಡು ಹೋಗ್ತಾರೆ.
ಮತ್ತು ನಮ್ದು ಎಲ್ಲ ಅದು ಅದು ಸೌದಗಿ ಭೂಮಿ ನಮ್ಮದೇ ತೊಗೊಂಡಿದ್ದಾರಲ್ಲ.
ಹಾಂ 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 ನಿಮ್ಮದು ಭೂಮಿ ಹೋಗಿದೆಯಾ?
ಎರಡು ಹೋಗೈತೆ, ಎರಡು ಎಕರೆ.
ಹದಿನೈದು ಎಕರೆ ಹೋಗೈತೆ.
ನಿಮ್ಮದಾ?
ಹ್ಞೂ ನಮ್ದು ಅಣ್ಣ ತಮ್ದು ನಮ್ದು ಬಾಜು ಹದಿನೈದು ಎಕರೆ ಎಲ್ಲ ತೊಗೊಂಡಿದ್ದಾರೆ ಅವರು ಸ್ವಸ್ತಲೆ.
ಹಾಂ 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 ಸೌಧಕ್ಕೆ, ಸುವರ್ಣಸೌಧಕ್ಕೆ.
ಹ್ಞೂ ಹ್ಞೂ ಹಾಂ
ಸರ್ಕಾರಕ್ಕೆ ಏನು ಹೇಳ್ತೀರಾ?
ಏನು ಹೇಳೋದೇನು ಮತ್ತು ಹಂಗೆ ಒದ್ರೋದು, ಪಂಚಾಯ್ತಿಗೆ ಒದ್ರೋದು.
ಹ್ಞೂ
ನೋಡಿರಿ, ಡ್ರಮ್ಗಳೆಲ್ಲ ಖುಲ್ಲಾನ ಅದಾವೆ.
ಇಲ್ಲಿ ನೀರೇ ಇಲ್ಲ ಇದರಲ್ಲಿ.
ಹ್ಞೂ
ವೀಕ್ಷಕರೇ ನೋಡಿ, ಇಲ್ಲಿ ಇವ್ರು ಹೇಳ್ತಾ ಇರುವಂಥದ್ದು ಎಷ್ಟು ವರ್ಷದಿಂದ ಹಾಕಿದ್ದಾರೆ ಯಜಮಾನ್ರೆ ನೀರು ಇದನ್ನ, ಟ್ಯಾಂಕ್ನ, ಇದನ್ನ, ಡ್ರಮ್ನ?
ಹತ್ತು ವರ್ಷ ಆತು.
ಸುಮಾರು ವರ್ಷಗಳಿಂದ ಇದ್ದಾವೆ, ನೀರಿಲ್ಲ. ಎಷ್ಟು ವರ್ಷದಿಂದ ನೀರಿಲ್ಲ? ವೀಕ್ಷಕರೇ, ನಾವು ಯಜಮಾನ್ರು ಮಾತಾಡ್ತಾ ಇದ್ರಿ, ಅವರು ಜಮೀನು ಇವ್ರದೇ ಜಮೀನು, ಅಂದರೆ ಇವ್ರ ಕುಟುಂಬದ ಜಮೀನು ಹದಿನೈದು ಎಕರೆ ಹೋಗಿರುವಂಥದ್ದು ಸುವರ್ಣಸೌಧಕ್ಕೆ. ಈ ಭಾಗದಲ್ಲಿ ವಾಸ ಮಾಡ್ತಾ ಇದ್ದಾರೆ, ಇಲ್ಲಿ ನೀರಿಲ್ಲ ಅಂತ. ಮತ್ತು ಟ್ಯಾಂಕನ್ನು ತೋರಿಸ್ತಾ ಇದ್ದಾರೆ ನೋಡಿ, ಟ್ಯಾಂಕಲ್ಲಿ ಸುಮಾರು ವರ್ಷಗಳಿಂದ ಇದೆ ಟ್ಯಾಂಕು, ನೀರೇ ಇಲ್ಲ ಅಂತ. ಬನ್ನಿ ನಾವು ನೋಡೋಣ, ಬೇಕಾದ್ರೆ ನೀರು ಇದೆಯೋ ಇಲ್ಲ ಅಂತ ನೋಡೋಣ. ಅಂತಂದ್ರೆ ವೀಕ್ಷಕರೇ, ಟ್ಯಾಂಕ್ ಇದೆ, ಟ್ಯಾಂಕಲ್ಲಿ ನೀರಿಲ್ಲ. ಕೇವಲ ಈ ಥರದಲ್ಲಿ ಈ ಥರದ ಹಲವಾರು ಟ್ಯಾಂಕ್ಗಳಿರುವಂಥದ್ದು, ಶೋಪೀಸ್ ಹಾಕಿರುವಂಥದ್ದು, ನೀರಿಲ್ಲ. ಇದು ಇಲ್ಲಿನ ವ್ಯವಸ್ಥೆ ಇರುವಂಥದ್ದು. ಕುಡಿಯೋ ನೀರಿನ ಸಂಬಂಧಪಟ್ಟಂತೆ ತಮ್ಮ ಏನು ಏನು ಸಮಸ್ಯೆ ಇದೆ ಅದನ್ನು ಆಕ್ರೋಶಗಳನ್ನು ಮಾತಾಡ್ತಾ ಇರುವಂಥದ್ದು ಇಲ್ಲಿನ ಜನ. ಯಜಮಾನರು ಅಲ್ಲಿಂದ ಕೇವಲ ಅದೊಂದೇ ಟ್ಯಾಂಕ್ ಅಲ್ಲ, ಇಲ್ಲೂ ಟ್ಯಾಂಕ್ ನೋಡಿ ನೋಡಿ ಅಂತಂದರು. ನೋಡಿ, ಇದು ಕೂಡ ಇರುವಂಥದ್ದು ಕುಡಿಯ ನೀ ಅಂದರೆ ನೀರಿಗೆ ಅಂದರೆ ನೀರಲ್ಲಿ ಯಾವುದಿಲ್ಲ. ಅಲ್ಲ, ಎಷ್ಟು ಅಂದರೆ ನಿಮಗೆ ಪೈಪ್ಗಳೆಲ್ಲ ಕೂಡ ಕಿತ್ತೋಗಿದೆ, ಅಂದರೆ ನೀರೇ ಇಲ್ಲ. ಇದು ಶೋಪೀಸ್ ಥರ ನೀರಿನ ಟ್ಯಾಂಕರ್ ಇಟ್ಟಿರುವಂಥದ್ದು. ಸುವರ್ಣಸೌಧದ ಪಕ್ಕದಲ್ಲೇ ಇರುವಂಥ ಹಲಗಾ ಗ್ರಾಮ ಮತ್ತು ಬಸ್ತಿವಾಡ ಗ್ರಾಮದಲ್ಲಿ ಕುಡಿಯೋ ನೀರಿಲ್ಲ ಅನ್ನುವಂಥದ್ದು ಎಷ್ಟು ದುರಂತದ ವಿಚಾರ. ಗ್ರಾಮದಲ್ಲಿ ಎಲ್ಲ ಕಡೆ ಕೂಡ ಈ ಟ್ಯಾಂಕಲ್ಲಿ ಇದ್ರೂ ಕೂಡ ನೀರಿಲ್ಲ ಅಂತ ಹೇಳುವಂಥದ್ದು. ಮತ್ತು ಜೊತೆಗೆ ಯಾಕಂದರೆ ನಿಮಗೆ ಇಲ್ಲಿ ಇದು ಕುಡಿಯೋ ನೀರಿಲ್ಲ ಮತ್ತು ಎಷ್ಟು ಮಟ್ಟಿಗೆ ವ್ಯವಸ್ಥೆ ಅಂತಂದರೆ ನಿಮಗೆ ಇದ್ರದ್ದು ಪ್ಯಾನೆಲ್ ಬೋರ್ಡ್ ಕಡೆ ಇಲ್ಲ. ಅಂದರೆ ಕುಡಿಯೋ ನೀರಿದ್ರೆ ತಾನೇ ಇಲ್ಲಿಗೆ ನಿಮಗೆ ಇದು ರನ್ ಆಗುವಂಥದ್ದು, ಅದೇ ಇಲ್ಲ. ಅಷ್ಟರ ಮಟ್ಟಿಗೆ ಇಲ್ಲಿನ ಅವ್ಯವಸ್ಥೆ ಕುಡಿಯೋ ನೀರಿಗಿರುವಂಥದ್ದು. ಇರಲಿ ಕುರಿ, ಏನು ಗೋಧಿ ಆಯ್ತಾ ಇದ್ದೀರಾ?
ಹಾಂ ಹೌದು
ಗೋಧಿ ಆಯ್ತಾ ಇದ್ದೀರಾ?
ಹೌದು, ರೊಟ್ಟಿ ರೋಟಿ.
ಕೊಂಡ್ಕೊಂಡು ಬಂದಿದ್ದು ಕೊಂಡ್ಕೊಂಡು ಬಂದಿದ್ದು ನೀವು ಬೆಳಿತೀರಾ?
ಹಾಂ ಹೌದು. ಇಲ್ಲಪ್ಪ, ಇವಾಗ ಬೆಳೆಯೋಕೆ ಬರೋ ಹೊಲನೇ ಇಲ್ಲ, ಎಲ್ಲ ತೆಗೆಸ್ಕೊಂಡ್ಬಿಡ್ತಾರಲ್ಲ ನೀವು ಸರ್ಕಾರದವರು.
ಓಕೆ, ಹೌದು ಅಮ್ಮ, ಇದು ಕುಡಿಯೋ ನೀರಿಗೆ ಭಾಳ ಸಮಸ್ಯೆ ಆಗ್ತಾ ಇದೆ ಅಂತಂದ್ರು.
ಹಾಂ ಹೌದು.
ಇಲ್ಲೇ ಕೂತ್ಕೊಳ್ಳೋಣ, ಪರವಾಗಿಲ್ಲ.
ಕುತ್ಕೊ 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 ಕುತ್ಕೊ.
ಹ್ಞೂ ಇಲ್ಲ ಕೂತ್ ಕೂತ್ ಕುರಿಯಮ್ಮ ಕುರಿಯಮ್ಮ ಕುರಿ ಕುರಿ. ಯಾಕಂದರೆ ಕುಡಿಯೋ ನೀರು ಸಮಸ್ಯೆ ಭಾಳ ನಿಮಗೆ ಲೇಡೀಸ್ಗೆ ಭಾಳ ಗೊತ್ತಾಗುತ್ತೆ.
ಹೌದು ರೀ, ದಿನ ಐವತ್ತು ರೂಪಾಯಿ ಕೊಟ್ಟು ಬಾಟ್ಲಿನ ತರಬೇಕು ನಾವು.
ಹಾಂ
ಹೌದು, ಮತ್ತು ಬಿಸ್ಲೇರಿ ನೀರಲ್ವಾ, ಇಲ್ಲೆಲ್ಲ ಬೋರ್ನಲ್ಲಿ ಚೆನ್ನಾಗಿರಲ್ವಾ, ದಿನ ಐವತ್ತು ರೂಪಾಯಿ ಒಂದು ಬಾಟ್ಲಿ ತಂದೆ ನೀರು ಕುಡಿಯೋದು.
ಹಾಂ ಹ್ಞೂ ಆ ಪರಿಸ್ಥಿತಿ ಇದೆ.
ಹಾಂ, ಆ ಪರಿಸ್ಥಿತಿ ಇದೆ.
ಆಮೇಲೆ ನಿಮಗೆ ಬೇಸಿಗೆ ಕಾಲದಲ್ಲಂತೂ ನಿಮಗೆ ಏನು ನೀರೇ ಸಿಗೋದಿಲ್ಲ ಅನ್ಸುತ್ತೆ.
ಇಲ್ಲ ಇಲ್ಲ, ನೀರು ಬರುತ್ತೆ, ಅದು ಎಂಟು ದಿನಕ್ಕೊಮ್ಮೆ ಹದಿನೈದು ದಿನಕ್ಕೊಮ್ಮೆ ಬರುತ್ತೆ.
ಹ್ಞೂ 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 ಹೆಂಗೆ ಆ ರೀತಿ ಬಂದರೆ ನೀರು ನೀವು ಹೆಂಗೆ ನೀವು ಮ ಸಂಸಾರ
ಮತ್ತು ನೀರು
ನೀರ್ ಎಂದೂ ಸರಿಯಾಗಿಲ್ರಿ.
ಹಾಂ ಅದೇ ಅದೇ ಹಾಂ ಟ್ಯಾಂಕರ್ ತಗೊಂಡು.
ಟ್ಯಾಂಕರ್ ತೊಗೋತೀವಿ ನಾವು, ದುಡ್ಡು ದುಡ್ಡು ಕೊಟ್ಟು ಐದುನೂರು ರೂಪಾಯಿ ಕೊಟ್ಟು ಟ್ಯಾಂಕರ್ ತೊಗೋತೀವಿ ಕಡಿಮೆ ಆದರೆ.
ಹ್ಞೂ ಅಲ್ಲ, ವಿಧಾನ ಸುವರ್ಣಸೌಧ ಪಕ್ಕದಲ್ಲೇ ಬಾಜುವಲ್ಲೇ ಇರುವಂಥದ್ದು.
ಹೌದು,
ಹಾಂ, ನೀರು ಕುಡಿಯೋ ನೀರು ಅಂತಂದರೆ ಹೆಂಗೆ ವ್ಯವಸ್ಥೆ?
ಕುಡಿ ಕುಡಿ ನೀರು ಇಲ್ಲ, ಬಳಸೋಕ್ಕೂ ಕಡಿಮೆನೇ ನೀರು,
ಕಡಿಮೆ ನೀರು ಅಂತದ್ದು. ಓಕೆ, ಮನೇಲಿ ಮತ್ತೆ ಅದನ್ನು ಹೆಂಗೆ ಮೇಂಟೈನ್ ಹೆಂಗೆ ಮಾಡೋಕ್ಕಾಗುತ್ತಮ್ಮ ಅದನ್ನು ಆ ರೀತಿ?
ಪುರ್ಸೊತ್ತಾಗಲ್ಲ. ಅದಕ್ಕೆ ಕೊಂಡು ತರಬೇಕಲ್ಲಪ್ಪ ನೀರು, ಟ್ಯಾಂಕರ್ ತಂದೇ ಮೇಂಟೈನ್ ಮಾಡಬೇಕು, ಮತ್ತಿನ್ನು ಪರಿಹಾರನೇ ಇಲ್ಲ.
ಹ್ಞೂ ಹೌದು. ಓಕೆ, ತಮ್ಮ ಹೆಸರಮ್ಮ?
ಹಾಂ, ಜಯಶ್ರೀ ಬೆಳಗೂರು.
ಜಯಶ್ರೀ ಮೇಡಮ್. ಹೇಳಿ ಸರ್, ತಮ್ಮ ಹೆಸರು ಸರ್?
ವಿಧಾನಸಭಾ ಜ ಏನ್ರಿ ಜಾಗೆ ತಗೋವಾಗ ನಮಗೆ ಏನು ಹೇಳ್ರಿ, ನಮಗೆ ನಾಲ್ಕೂವರೆ ಎಕರೆ ಜಾಗೆ ಹೋಗೈತೆ ಅದ್ರಾಗ.
ಹಾಂ ಹ್ಞೂ ನಿಮ್ದಾ?
ಹಾಂ, ನಮ್ಮದು ರೋಡ್ ಹತ್ತು ರೋಡ್ದಾಗಿಂದ ಹದಿನೆಂಟು ಗುಂಟೆ ಹೋಗೈತೆ ರೋಡಾಗ.
ಎಲ್ಲರದು ನಮ್ಮ ಊರ್ನವ್ರು.
ಹ್ಞೂ
ಅಂಥ ಜಾಗೆ ನಾವು ಕೊಟ್ಟ ಕ್ಯಾಸ ನಮ್ಗೆ ಕುಡಿಯೋ ನೀರು ನಿಮ್ಮ ಮನೆಗೆ ಬ ವಿಧಾನಸೌಧ ಸೌಧದಿಂದ ಕೊಡ್ತೇನಂತ ಇವು ಮೇಮ್ ಇವ್ರು ಎಲ್ಲರೂ ಆಮದಾರ್ಗಳು ಹೇಳಿದ್ರು.
ಹ್ಞೂ
ಮತ್ತು ಎಲ್ಲ ಐತಿನ್ನ ಈಗ ಕೇಳಕ್ಕೆ ಹೋದ್ರೆ ಅವ್ರು ಕೇಳಿ ಹೋಗ್ರಿ, ಮ ನಿಮ್ಗೆ ಯಾರ ವಚನ ಕೊಟ್ಟಿದಾರ ಅವ್ರಿಗೆ ಅಂತಾರೆ ಈ ಆಮದಾರ್ಗಳು.
ಹ್ಞೂ ಕುಡಿಯೋ ನೀರು ಯಾವಾಗಲೂ ಸಮಸ್ಯೆ, ಬೇಸಿಗೆ ಕಾಲದಲ್ಲಿ ಸಮಸ್ಯೆನಾ? ಯಾವಾಗಲೂ
ಹಾಂ,
ಇಲ್ಲ, ಯಾವಾಗಲೂ ಇಪ್ಪತ್ತು ಹನ್ನೆರಡು
ಸಮಸ್ಯೆ.
ಎಲ್ಲ ನೀರು ಬೇಕು,
ತಿಂಗಳು ಇಲ್ಲ ರೀ, ಹನ್ನೆರಡು ತಿಂಗಳು.
ಹ್ಞೂ
ಬಳಸೋ ನೀರು ಇಲ್ಲ, ಕುಡಿಯೋ ನೀರೇ. ಈಗ ಸದ್ಯ ಹೋಗಿ ನಾವು ಯಾ ದಿವಸ ಎರಡೆರಡು ಬಾಟ್ಲಿ ವಿಧಾನಸಭೆಗೆ ಹೋಗಿ ತೊಗೊಂಬರ್ಬೇಕಾಗ್ತದೆ ಕುಡಿಲಿಕ್ಕೆ, ಚಂದ ನೀರು ಐತೆ ಅನ್ಕೆ.
ಓಕೆ ಓಕೆ. ತಮ್ಮ ಹೆಸರು?
ನಮ್ಮ ನಾಗಪ್ಪ ಬಿಳ್ಗೋಜಿ.
ಓಕೆ ಅಮ್ಮ, ಅಲ್ಲೇ ರೀ ಅಲ್ಲೇ ರೀ. ಇದು ಇವರು ನಾಗಪ್ಪ ಬೆಳಗುಂಜಿಯವ್ರು ಮಾತಾಡಿರುವಂಥದ್ದು. ಅವರು ಸುವರ್ಣಸೌಧಕ್ಕೆ ಜಮೀನು ಕೂಡ ಅವ್ರದ್ದು ಹೋಗಿರುವಂಥದ್ದು. ಆರಂಭದಲ್ಲೆಲ್ಲ ಕುಡಿಯೋ ನೀರು ಸಂಬಂಧಪಟ್ಟಂತೆ ಇತ್ತು ಅಂತ ಹೇಳ್ತಾ ಇದ್ರು, ಭರವಸೆ ಕೊಟ್ಟಿಲ್ಲ ಅಂತ. ನೋಡಿ, ಏನು ನಲ್ಲಿ ಹಾಕಿ ಎಷ್ಟು ದಿನ ಆಯ್ತಿರ ಇದು ನಲ್ಲಿ?
ನೋಡ್ರಿ,
ಸುಮ್ಮನೆ ಖಾಲಿಗೆ ಅಷ್ಟೇ ಹಾಕಿರೋದು ನೀರು. ಹಾಂ
ಇಪ್ಪತ್ನಾಲ್ಕು ತಾಸು ನೀರಂತ ಹೇಳಿದಾರ ಅದ.
ಹಾಂ
ಈಗ ಎರಡು ದೂ ವರ್ಷ ಆತು,
ಹ್ಞೂ ನೋಡಿ, ಇಲ್ಲಿ ನೀರು ಬರೋದೇ ಇಲ್ಲ, ನಲ್ಲಿಗಳೆಲ್ಲ ಕಿತ್ತಾಕ ಅಂತೀರಂದ್ರೆ ನೀರುಗಳೇ ಬರೋದಿಲ್ಲ.
ಇನ್ನ ಬಂದ ನೀರೇ ಇಲ್ಲ.
ಇದು ಸುಮ್ಮನೆ ಹಾಕಿರುವಂಥದ್ದು.
ಪೂರಾ ಹಾಕಿಟ್ಟಿದಾರ.
ಎಂಟು ಬರ್ತಾ ಇಲ್ಲ ರೀ.
ಈಗ ಅದ್ ಮಾಡತಾರ, ಎರಡು ವರ್ಷ ಆತು ಊರಾಗ, ಇನ್ನ ಪೂರ್ತಿ ಆಗಿಲ್ಲ, ಇನ್ನ ನೀರಿಲ್ಲ.
ಹ್ಞೂ ಹಾಂ ಹ್ಞೂ ಗ್ರಾಮದ ಮಧ್ಯಭಾಗಕ್ಕೆ ಬಂದಿದ್ದೇನೆ. ಅಂದರೆ ಇಲ್ಲಿ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರು, ಕುಡಿಯೋ ನೀರಿಗೆ ಸಮಸ್ಯೆ ಎಷ್ಟಿದೆ ಅನ್ನೋ ಸಂಬಂಧಪಟ್ಟ ನೋಡ್ತಾ ಇದ್ರಿ. ಬಾಟಲ್ ನೀರನ್ನು ತಂದು ಕುಡಿಯುವಂಥ ಪರಿಸ್ಥಿತಿ ಇದೆ. ವಾರಕ್ಕೆ ಹದಿನೈದು ದಿವಸಕ್ಕೊಮ್ಮೆ ಬರುತ್ತೆ. ಬೇಸಿಗೆ ಕಾಲದಂತೂ ಸಿಕ್ಕಾಪಟ್ಟೆ ನೀರು ಬರೋದೇ ಇಲ್ಲ, ಸಿಕ್ಕಾಪಟ್ಟೆ ಸಮಸ್ಯೆ ಇರುವಂಥದ್ದು. ನಾವು ಟ್ಯಾಂಕರ್ಗಳಲ್ಲಿ ನೀರನ್ನು ಕೊಂಡ್ಕೊಳ್ಬೇಕು ಅಂತ ಪರಿಸ್ಥಿತಿ ಇದೆ ಅಂತ ಪರಿಸ್ಥಿತಿ ಹೇಳಿರುವಂಥದ್ದು. ಬನ್ನಿ, ಈ ಒಂದು ಊರಲ್ಲಿ ಯಾವ ರೀತಿ ಇದೆ ಅಂತ ಪರಿಸ್ಥಿತಿ ಅಂತ ನೋಡಿ. ಆಗಲೇ ಅಲ್ಲಿ ಗ್ರಾಮಸ್ಥರ ಜನರು ಹೇಳ್ತಾ ಇದ್ರು, ಕುಡಿಯೋ ನೀರು ಸಂಬಂಧಪಟ್ಟಂತೆ ಎಷ್ಟು ಕ್ಯೂ ಅಲ್ಲಿ ಇರಬೇಕಾಗುತ್ತೆ ಅಂತ. ನೋಡಿ, ಆಲ್ರೆಡಿ ಎಲ್ಲ ಕ್ಯೂ ನೀರು ನೀರಿಗೋಸ್ಕರ ಇಲ್ಲೆಲ್ಲ ಇಟ್ಟಿರುವಂಥದ್ದು, ಬಿಂದಿಗೆಗಳನ್ನ ಕ್ಯೂ ಅಲ್ಲಿ ಇಟ್ಟಿರುವಂಥದ್ದು. ಇದು ಇಲ್ಲಿನ ಪರಿಸ್ಥಿತಿ. ಹನ್ನೆರಡು ಮುಖ ಒಂದು ಗಂಟೆ ಟೈಮ್ ಇರುವಂಥದ್ದು. ಒಂದು ಗಂಟೆಗೆ ನೀರು ಯಾವಾಗ ಬರುತ್ತೆ ಅಂತ ಈ ರಾಮನಿಗಾಗಿ ಶಬರಿ ಕಾಯ್ತಾ ಇದ್ರಲ್ವ, ಆ ರೀತಿ ನೀರು ಯಾವಾಗ ಬರುತ್ತೆ ಅಂತ ಬಿಂದಿಗೆಗಳನ್ನ ಇಟ್ಟು ಕ್ಯೂ ಅಲ್ಲಿ ಇಟ್ಟು ಕಾಯ್ದಿರುವಂಥದ್ದು. ಬೇಸಿಗೆ ಕಾಲದಲ್ಲಿ ಬಾವಿಗಳೆಲ್ಲ ಬತ್ತೋಗುತ್ತೆ, ಇರುವಂಥ ಬಾವಿ ಇದ್ದರೆ ಬತ್ತೋಗುತ್ತೆ. ಮತ್ತು ಜೊತೆಗೆ ಇಲ್ಲಿ ಆಗಲೇ ಅವರು ತಾಯಂದ್ರೆ ಹೇಳ್ತಾ ಇದ್ರು, ಅಂದರೆ ಅಲ್ಲಿ ಕ್ಯೂ ಕಾಯಬೇಕಾಗುತ್ತೆ ಅಂತ. ಅದೇ ರೀತಿ ಪರಿಸ್ಥಿತಿ ಇರುವಂಥದ್ದು, ಬಿಂದಿಗೆಗಳನ್ನ ಇಟ್ಟು ಕ್ಯೂ ಅನ್ನು ಕಾಯುವಂಥ ಪರಿಸ್ಥಿತಿ ಇರುವಂಥದ್ದು. ತಮ್ಮ ಹೆಸರಮ್ಮ?
ನನ್ನ ಹೆಸರು ನೂತನ್ ಧಾಮ್ನೇಕರ್.
ಓಕೆ, ಇಷ್ಟೊಂದು ಬಿಂದಿಗೆಗಳು ಇಟ್ಟಿದ್ದಾರೆ, ಏನು ಕುಡಿಯೋ ನೀರಿಗೆ ಏನು ಇದು
ಕುಡಿಯೋ ನೀರೂ ಇಲ್ಲ ಸರಿಯಾಗಿ, ಇಲ್ಲಿ ಬಳಸೋ ನೀರೂ ಇಲ್ಲ ಸರ್.
ಬಳಸೋದಿಲ್ಲ?
ಹಾಂ,
ಆಲ್ರೆಡಿ ಒಂದು ಒಂದು ಇಪ್ಪತ್ತೈದು ಇಪ್ಪತ್ತೈದು ಬಿಂದಿಗೆ ಇಟ್ಟಿದ್ದೀರಾ.
ಹೌದು ರೀ.
ಕ್ಯೂ ಕ್ಯೂ ಯಾವಾಗ ನೀರು ಬರುತ್ತೆ ಅಂತ ಕಾಯ್ತಾರದ?
ಇದು ಯಾವಾಗ ರೀ, ಒಂದು ವಾರನೊಳಗೆ ಎರಡು ಮೂರು ಸಲ ಬ ಬಿಡ್ತಾರೆ.
ಹಾಂ ಹಾಂ
ಆದ್ರೆ ನೀರು ಲೈಟ್ ಕರೆಂಟ್ ಇದ್ದರೆ ನೀರು ಕೊಡ್ತಾರೆ, ಇಲ್ಲಾಂದ್ರೆ ಇಲ್ಲ.
ಹಾಂ
ಎಲ್ಲರಿಗೂ ಒಂದೊಂದು ಹತ್ತು ಹತ್ತು ಕೊಡ ಸಿಗ್ತಾವೆ ರೀ. ಹ್ಞೂ, ಅಷ್ಟೇ ರೀ.
ಹಾಂ ಬನ್ನಿ ಅಮ್ಮ. ಹಾಂ, ಹತ್ತತ್ತು ಕೊಡ ಸಿಗುತ್ತೆ.
ಹಾಂ, ಹತ್ತು ಹತ್ತು ಕೊಡ ಸಿಗ್ತಾವೆ ರೀ.
ಹಾಂ
ಹ್ಞೂ ರೀ. ಮತ್ತು ಬ್ಯಾಸ್ಗೆ ಕಾಲ್ದಾಗಂತೂ ಅತಿ ಪೂರ್ಣ ನೀರೇ ಇರೋದಿಲ್ಲ ರೀ ಸರ್.
ಹಾಂ ಹಾಂ ಪೂರ್ಣ ಬಂದಾಗುತ್ತೆ.
ಹಾಂ, ಬಂದೇ ಇರ್ತೈತೆ ರೀ. ಹದಿನೈದು ದಿವ್ಸಕ್ಕೊಮ್ಮೆ, ಎಂಟು ದಿವ್ಸಕ್ಕೊಮ್ಮೆ ಹಿಂಗೆ ಬಿಡ್ತಾರೆ ರೀ ಸರ್.
ಅಲ್ಲಮ್ಮ, ಈಗ ಬೇಸಿಗೆ ಕಾಲದಲ್ಲಿ ನಿಮ್ಗೆ ಯಾವಾಗ ನೀರು ಬರುತ್ತೆ ಅಂತ ಕಾಯಂಥ ಪರಿಸ್ಥಿತಿ ಆಗಿದೆಯಲ್ಲ ಇಲ್ಲಿ.
ಯಾ ಮತ್ತು ಏನು ಮಾಡೋದು ರೀ, ಈಗ ನೀರು ಬೇಕನ್ನಲ್ಲ ರೀ ನಮಗೆ ಬಳ್ಸೋಕ್ಕೆ, ಕುಡಿಯೋಕ್ಕೂ ಬೇಕು, ಬಳ್ಸೋಕ್ಕೂ ಬೇಕು.
ಹಾಂ ಹಾಂ ಹಾಂ
ಮತ್ತು ಎಷ್ಟು ಬರ್ತದೆ ಅಷ್ಟು ತೊಗೊಂಡು ಗಪ್ ಇರ್ತೇವೆ ರೀ.
ಈಗ ಎಷ್ಟು ಜನ ಇಟ್ಟಿದ್ದೀರಿ ಬಿಂದಿಗೆಗಳಿಲ್ಲಿ?
ಈಗ ಇಲ್ಲಂದ್ರೆ ಇಪ್ಪತ್ತು ಜನದ ನಂಬರ್ ಅದ ರೀ ಇದು ಸರ್.
ಓ, ನಂಬರ್ ಹಾಕಿದ್ದೀರಾ?
ಹಾಂ, ಒಬ್ಬೊಬ್ರು ಒಂದೊಂದು ಮನೆಯೊಳಗೆ ಒಂದೊಂದು ಮೂರು ಮೂರು ಜನ ಇರ್ತಾರೆ, ಅವ್ರಿಗೆಲ್ಲ ನಂಬರ್ ಹಾಕಿ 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 ಕೊಡ್ತೇವೆ ರೀ ನೀರು.
ಹಾಂ ಹಾಂ ಹೆಂಗೆ ನಂಬರ್ ಎಲ್ಲ ಹಾಕಿದ್ದೀರಾ?
ಈಗ ನಂಬರ್ ಅಂದ್ರೆ ಈ ಮನೆಯೊಳಗೆ ಒಂದು, ಆ ಮನೆಯೊಳಗೆ ಒಂದು, ಆ ಮನೆಯೊಳಗೆ ಒಂದು ಹಸಿ ಹಿಂಗೆ ಕೊಡ್ತೈತೆ ರೀ.
ನೀರು ಇಷ್ಟು ಬರೋಷ್ಟೊತ್ತಿಗೆ ಮೂರು ಮೂರು ಬಿಂದಿಗೆ ಬರೋಷ್ಟೊತ್ತಿಗೆ ಸ ಹೋಗು.
ಹೌದು ರೀ. ಮೂರು ಮೂರು ಅಂದ್ರೆ ಹತ್ತು ಹತ್ತು ಕೊಡ ಬರ್ತಾವೆ ರೀ ಒಬ್ಬೊಬ್ರಿಗೆ ಒಂದೊಂದು ಜನ, ಒಂದೊಂದು ಕುಟುಂಬದವ್ರಿಗೆ.
ಹಾಂ, ಎಷ್ಟು ದಿನ ಈಗ ಲಾಸ್ಟ್ ಯಾವಾಗ ಬಂದಿತ್ತು ಇದು ನೀರು?
ಇದು ಲಾಸ್ಟ್ ಅಂದ್ರೆ ಈಗ ಮುಂಜಾನೆದಿಂದ ಒಂದು ಎರಡು ಮೂರು ಸಲ ಕರೆಂಟ್ ಇದ್ದಾಗಷ್ಟೇ ಬಂದೇವೆ, ಆಮೇಲೆ ಬಂದರು.
ಅಷ್ಟೇ, ಆಮೇಲೆ ಬಂದು.
ಹಾಂ, ಮತ್ತು ನಾಳೆ ಬ ನಾಳೆ ಬಿಟ್ಟರೆ ನಾಳೆ ತೊಗೋತೀವಿ ರೀ ನೀರು.
ಹಾಂ, ಯಾವ ಬಂದು ನೀರು? ಹಾಂ, ವೀಕ್ಷಕರೇ, ಇವ್ರು ಹೇಳ್ತಾ ಇದ್ರೆ, ತಾಯಂದ್ರೆ ಹೇಳ್ತಾ ಇದ್ರೆ ಕರುಳು ಚುರುಕ್ ಅನ್ಸುತ್ತೆ. ಯಾಕಂದರೆ ಒಂದೊಂದು ಮನೆಗೆ ಲೆಕ್ಕ ಹಾಕಿ ಮೂರು ಬಿಂದಿಗೆ, ಒಂದೊಂದು ಲೆಕ್ಕ ಹಾಕಿ ಮೂರು ಬಿಂದಿಗೆ ನಾಲ್ಕು ಬಿಂದಿಗೆ ಕೊಡುವಂಥ ಪರಿಸ್ಥಿತಿ ಇರುವಂಥದ್ದು. ನೋಡಿ, ಕ್ಯೂಗಳು ಆಲ್ರೆಡಿ ಇಟ್ಟಿದ್ದು, ಇದು ಆಲ್ರೆಡಿ ನೀರು ಕ್ಯೂ ಇಟ್ಟು ಬಿಂದಿಗೆ ಬಂದ ನೀರು ಬಂದಾಗ ಬಿಂದಿಗೆ ಕೊಡುವಂಥದ್ದು.
ಹಾಂ, ಹೌದು ರೀ ಸರ್.
ಇದು ಪರಿಸ್ಥಿತಿ, ಶೋಚನೀಯ ಪರಿಸ್ಥಿತಿ ಕುಡಿಯೋ ನೀರು ಸಂಬಂಧಪಟ್ಟಂತೆ ಈ ರೀತಿ ಇರುವಂಥದ್ದು. ಇನ್ನಾದರೂ ಕೂಡ ಸರ್ಕಾರ ಇದನ್ನ ಗಮನ ಹರಿಸುತ್ತನ ನೋಡಬೇಕಾಗುತ್ತೆ.
ಸಮಸ್ಯೆ ಇದ್ದರೆ ಹತ್ತು ಹತ್ತು ಕೊಡ ಸಿಗ್ತಾವೆ ರೀ, ಇಲ್ಲರಿ ಇಲ್ಲರಿ ಜಗಳ ಆಗ್ತಾವೆ ರೀ ದಿನಾ.
ಹಾಂ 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 ನೀರು ಸಿಗಲಿಲ್ಲ ಅಂದರೆ ಜಗಳ ಆಗುತ್ತೆ ಪರಿಸ್ಥಿತಿ ಬಂದು.
ಹ್ಞೂ ಹಾಂ, ಜಗಳ ಆಗ್ತಾವೆ ರೀ.
ಹಾಂ, ದ ಎಷ್ಟು ದಿನಕ್ಕೊಂದ್ಸಲ ನೀರು ಬರುತ್ತೆ ಇದು?
ಎಂಟು ದಿವಸ ಹತ್ತು ದಿವಸ ಒಮ್ಮೆ ಬರ್ತಾವೆ ರೀ ಸರ್.
ಹಾಂ,
ಅದು ಹತ್ತು ಕೊಡ ಸಿಕ್ಕಿದರೆ ಸಿಕ್ಕು, ಇಲ್ಲದೆ ಇಲ್ಲ ಜಗಳನ ಇದು ಬ
ಬರುತ್ತೆ. ಅದು ಬಾಜುನೇ ವಿಧಾನ ಸುವರ್ಣಸೌಧ ಇದೆ ರೀ, ಬಾಜುನೇ ಸುವರ್ಣಸೌಧ ಇದೆ.
ಹಾಂ, ಹೌದು ರೀ ಸರ್.
ಹಾಂ, ನೀರು ಕುಡಿಯೋ ನೀರಕ್ಕೆ ಇಲ್ಲಿ ಇಲ್ಲಿ ಇಲ್ಲಿ
ನೀರೇ ಇಲ್ಲ ಸರ್. ಓಣ್ಯಾಗ ಓಣ್ಯಾಗ ಇದು ಜಗಳನ ಒಟ್ಟು.
ಹಾಂ ಹಾಂ
ಒಟ್ಟು ಈ ಊರಾಗ ನೀರೇ ಇಲ್ರಿ,
ಹಾಂ
ನೀರೇ ಇಲ್ಲ ರೀ ಸರ್.
ನೀರೇ ಇಲ್ರಿ ಸರ್ ಒಟ್ಟು.
ಭಾಳ ಕಷ್ಟ ಆಗ್ತಾಯಿದೆ.
ಹಾಂ, ಬಳಸಾಕ ನಾವು ಬಾವಿ ತೆಗದ್ರೆ ಬಳ್ಸಾಕೊಂಡ್ ಬಳ್ಸಾಕೊಂಡ್ ಹೆಚ್ಚು ಬರಂಗಿಲ್ಲ ರೀ.
ಹಾಂ, ಮತ್ತೆ ಹೆಂಗೆ ಮಾಡ್ತೀರಿ ರೀ ಜೀವನ ಈಗ ನೀರಲ್ಲಿ?
ಮ ಹ್ಯಾಂಗೆ ಮಾಡೋದ್ರಿ?
ಹಾಂ
ಯಾವಾಗ ಬರ್ತೈತೆ ಆಗ ತುಂಬ್ಕೋದ್ರಿ, ಇಲ್ಲಕ್ರಿ ಇಲ್ರಿ. ಈಗ ಹದಿನೈದು ಇಪ್ಪತ್ತು ವರ್ಷ ಆತ್ರಿ ನಾವು ಹೋಗಿ, ನಮ್ಗೆ ನೀರೇ ಇಲ್ರಿ ಆ ಕಡೆ.
ಹಾಂ, ಮತ್ತು ಕುಡಿಯೋ ನೀರಿಗೆಲ್ಲ ಹೆಂಗೆ ವ್ಯವಸ್ಥೆ ಮಾಡಿ?
ಕುಡಿಯೋ ನೀರು ಬಾವಿಗೆ ತರ್ತೇವೆ ರೀ, ಬಾವಿಗೆ ಹೋಗಿ ತೊಗೊಂಡು ಬರ್ತೇವೆ.
ಓಕೆ, ಹ್ಞೂ ಓಕೆ. ತಮ್ಮ ಹೆಸರಮ್ಮ?
ನಮ್ಮ ಹೆಸರು ಚಂದ್ರಕಲಾ ಶಂಕರ ಹಟ್ಟಿಕರ್.
ಓಕೆ. ಪಕ್ಕದಲ್ಲಿ ಸುವರ್ಣಸೌಧ ಇದೆ. ಇಲ್ಲಿ ಹದಿನೈದು ದಿವಸ ವಾರಕ್ಕೆ ಒಂದ್ಸರಿ ನೀರು ಬರುತ್ತೆ. ಅದು ಯಾವ ಬರುತ್ತೋ ಇಲ್ಲಿ ಗೊತ್ತಿಲ್ಲ. ಕುಡಿಯೋ ನೀರು ಸಂಬಂಧಪಟ್ಟಂತೆ ಕೂಡ ಕಡಿಮೆ ನೀರು ಬರುತ್ತೆ, ಅವಾಗ ಜಗಳ ಆಡುವಂಥ ಪರಿಸ್ಥಿತಿ ಇದೆ ಅಂತ ಹೇಳಿರುವಂಥದ್ದು. ಎರಡು ಮೂರು ಬೀದಿಯಲ್ಲಿ ನಾವು ಈ ರೀತಿ ಮಾತಾಡ್ಸಿದ್ರೆ ಇಲ್ಲಿ ಸುಮಾರು ಒಂದು ಹದಿನೆಂಟು ಗ್ರಾಮ ಪಂಚಾಯತ್ ಸದಸ್ಯರಿರುವಂಥದ್ದು, ಸುಮಾರು ಒಂದು ಒಂಬತ್ತರಿಂದ ಹತ್ತು ಸಾವಿರ ಜನ ಗ್ರಾಮಸ್ಥರು ಇರುವಂಥದ್ದು. ದೊಡ್ಡ ಮಟ್ಟದ ದೊಡ್ಡ ಊರು, ಆದರೆ ಇಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಸಾಕಷ್ಟು ಇರುವಂಥದ್ದು. ಆಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುವರ್ಣಸೌಧ ಬರುತ್ತಾ?
ಹಾಂ
ಓಕೆ. ಈಗ ಸುಮಾರು ವರ್ಷಗಳಿಂದ ಕುಡಿಯೋ ನೀರಿನ ಸಮಸ್ಯೆ ಸಂಬಂಧಪಟ್ಟಂತೆ ಇರುವಂಥದ್ದು, ಡ್ರಿಂಕಿಂಗ್ ವಾಟರ್ ಏನಿದೆ ಸರ್?
ಹಾಂ ಇದು ನೋಡ್ರಿ, ನಮ್ಮ ಊರ್ಗ ಕುಡಿಯೋ ನೀರು ಭಾಳ ಸಮಸ್ಯೆ ಐತ್ರಿ.
ಹ್ಞೂ ಹ್ಞೂ
ಬೇಸ್ಲಾಕಿ ನೀರು ಐತ್ರಿ ಪಕ್ಕ.
ಹ್ಞೂ
ನಮ್ಗೆ ಪರ್ಲ ಕನ್ನಡ ಬರಂಗಿಲ್ಲ ರೀ, ಅದ ಅಷ್ಟು ಬರ್ತದ, ಅಷ್ಟು ಕನ್ನಡದಾಗ ಮಾತ್ರ.
ಹಾಂ ಹಾಂ ಎಷ್ಟು ಬರುತ್ತೆ ಅಷ್ಟು ಮಾತಾಡಿ. ಹಾಂ ಹಾಂ
ನೀರು ಕುಡೋದು ನೀರು ಭಾಳ ಸಮಸ್ಯೆ ಐತ್ರಿ.
ಹ್ಞೂ
ಅಂದಾಜು ಎರಡು ಸಾವಿರ ಹದಿನಾಲ್ಕು ಹದಿಮೂರದಾಗ ವಿಧಾನಸೌಧ ಓಪನಿಂಗ್ ಆತ್ರಿ. ಅವಾಗಿಂದ ನಮ್ಗೆ ಬರೇ ಗ್ರಾಮ ಪಂಚಾಯತ್ಗೆ ಆಶ್ವಾಸನೆ ಕೊಟ್ಟು ಬಂದಾರ್ರಿ ಎಲ್ಲರೂ, ಬಿ ಜೆ ಪಿ ಗೌರ್ಮೆಂಟ್ ಇರಲಿ, ಕಾಂಗ್ರೆಸ್ ಗೌರ್ಮೆಂಟ್ ಇರಲಿ. ನಮ್ಗೆ ಪಂಚಾಯತಿಗೆ ನಾವು ಪ್ರತಿ ವರ್ಷ ಅಧಿವೇಶನ್ಗೆ ನಾವು ಎಲ್ಲ ಮೆಂಬರ್ ಜೊತೆ, ಎಲ್ಲ ಸ್ಟಾಫ್ ಜೊತೆ, ಎಲ್ಲ ಊರ ಜೊತೆ ತಗೊಂಡ ಎಲ್ಲರೂ ಅಧಿವೇಶನ್ಗೆ ನಿವೇದನೆ ಕೊಟ್ಟಿದ್ರಿ. ಏನಂದ್ರೆ ನಮ್ಗೆ ಬರೇ ವಿಧಾನಸೌಧಗೆ ಹಿಡ್ಕಲ್ ಡ್ಯಾಮ್ದಿಂದ ನೀರು ಬಂದಿತ್ತಲ್ಲ, ಅದು ಬರೇ ನಮ್ಗೆ ಪಂಚಾಯತಿಗೆ ಕನೆಕ್ಷನ್ ಕೊಡ್ರಿ. ನಮಗೆ ಏನು ಸಮಸ್ಯೆ ಇಲ್ರಿ. ಬರೀ ನಮ್ದು ಓವರ್ ಟ್ಯಾಂಕ್ ಐತ್ರಿ, ಊರಾಗ ಪೈಪ್ ಲೈನ್ ಐತ್ರಿ, ಎಲ್ಲ ಐತ್ರಿ. ಖರೆ ನಮ್ಗೆ ಕುಡೋದು ನೀರು ಇಲ್ರಿ. ಬರೀ ಆತ್ ಕನೆಕ್ಷನ್. ಯಾಕಂದ್ರೆ ಅಧಿವೇಶನ ಬರೀ ಒಂಬತ್ತು ದಿವಸ ಹತ್ತು ದಿವಸ ಆಗೋದ್ರಿ, ಉಳ್ಕಿದ ದಿವಸ ಅಧಿವೇಶನ ಇಲ್ಲ, ಹನ್ನೊಂದು ತಿಂಗಳ ಖಾಲಿನ ಇರ್ತೈತ್ರಿ. ಖರೆ ನಮ್ಗೆ ಪಂಚಾಯ್ತಿ ನಮ್ಮ ಪಂಚಾಯ್ತಿಗೆ ನೀರು ಕೊಡಕ್ಕೆ ತಯಾರು ಇಲ್ರಿ. ನಮ್ಗೆ ಆದ ನೀರು ಕೊಟ್ಟಿದಂದ್ರೆ ಒಳ್ಳೆ ಚಲೋ ಆಗ್ತೈತೆ. ನಮ್ಮ ಊರ್ದ ಹಂಡ್ರೆಡ್ ಪರ್ಸೆಂಟ್ ಸಮಸ್ಯೆ ನೀರ್ದು, ಕುಡಿಯೋ ನೀರ್ದು ಸಮಸ್ಯೆ ಸಾಕು.
ತಮ್ಮ ಹೆಸರು?
ಗಣಪತಿ ಮಾರಾಳ್ಕರ್.
ನೀವು ಮೆಂಬರ್?
ಮಾಜಿ ಚೇರ್ಮನ್ ರೀ, ಗಣಪ ಈಗ ಸದ್ಯ ಮೆಂಬರ್ ರೀ.
ಮೆಂಬರ್ ಇದ್ದೀರಾ.
ಅಂದರೆ ಎರಡು ಸಾವಿರ ಹನ್ನೆರಡನಾಗ ಓಪ್ನಿಂಗ್ ಆಗಿದೆ. ಆ ಪ್ರೇಡ್ನಾಗಿಂದ ಆಮೇಲೆ ಎರಡು ಸಾವಿರ ಹದಿನೈದನೇ ಪ್ರೇಡ್ನಾಗಿಂದ ಆಮೇಲೆ ಟೂ ತೌಸಂಡ್ ಟ್ವೆಂಟಿ ಮೂರನೇ ಪ್ರೇಡ್ನಾಗ ಮನವಿ ಕೊಟ್ಟು ಎಲ್ಲ ಮೆಂಬರ್, ಮಾಜಿ ಮೆಂಬರ್ಸ್ ಎಲ್ಲ, ಮಾಜಿ ಚೇರ್ಮನ್ಸ್, ನಮ್ಮ ಹಿರಿಯರ ಪಂಚ್ರ ಎಲ್ಲರೂ ಕೊಟ್ಕೇಸ್ ನಿವೇದನೆ ಕೊಟ್ಟಿದ್ಮೇಲೆ ಆತದ್ದೇನು ರೆಸ್ಪಾನ್ಸ್ ಕೊಟ್ಟಿಲ್ಲ ಅವರು. ನಾವೇನು ಜಾಸ್ತಿ ನೀರು ಕೇಳಿಲ್ಲ ಅವ್ರಿಗೆ, ಬರೀ ಎರಡು ಇಂಚು ನೀರು ನಮಗೆ ಟ್ವೆಂಟಿ ಫೋರ್ ಅವರ್ಸ್ ಕೊಡಿರಿ, ಅದು ಅಷ್ಟು ಇದ್ರೆ ಸಾಕಂತ ಕೆಲಸ. ಖರೆ ಅವ್ರು ಅದು ಏನೂ ರೆಸ್ಪಾನ್ಸ್ ಕೊಡಲಿಲ್ಲ. ಈಗ ನಿಮ್ದು ಮಾಧ್ಯಮ ಪ್ರಕಾರ ಒಂದು ಅವ್ರಿಗೇನ್ರೆ ಸ್ವಲ್ಪ ಇದಾದರೆ ನಮಗೆ ಒಂದು ಎರಡು ಇಂಚು ನೀರು ಕೊಟ್ಟರೆ ಸ್ವಲ್ಪ ಚಲೋ ಆಗುತ್ತೆ.
ನಾಗರಾಜ್ ಅಂತ.
ನಾಗರಾಜ್ ಅಂತನಾ?
ಹೌದು.
ಓಕೆ. ತಾವೇನು ಮಾಡ್ತಾ ಇರೋದು?
ಪ್ರೈವೇಟ್ ಸರ್ವಿಸ್ ಮಾಡ್ತೇನೆ, ಪ್ರೈವೇಟ್ ಸರ್ವಿಸ್.
ಹಾಂ, ಓಕೆ. ಏ ಕುಡಿಯೋ ನೀರು ಸಮಸ್ಯೆ ಭಾಳ ಇದೆ ರೀ?
ಸಮಸ್ಯೆ ಭಾಳ ಇದೆ ಸರ್.
ಓಕೆ. ಎಷ್ಟು ದಿನಕ್ಕೆ ಒಂದ್ಸರಿ ಬರುತ್ತೆ ನೀರು?
ನೀರು ಕುಡಿಯೋ ನೀರು ಬರೋಲ್ಲ, ನಾವು ವಿಧಾನಸಭೆ ತೊಗೊಂಬರ್ತೇವೆ ಅಲ್ಲಿಂದ.
ಅಲ್ಲಿಂದ ತರ್ತೀರಾ?
ಹೌದು, ಇಲ್ಲ ಬರುತ್ತೆ, ಸರಿಯಾಗಿರಂಗಿಲ್ಲ ನೀರು ಅದು.
ಹಾಂ ಹಾಂ. ನೀರು ಸರಿ. ಸುಮಾರು ವರ್ಷಗಳಿಂದ ಹಿಂಗೆ ನಾವು ವರ್ಷಗಳಿಂದನಾ?
ಹಿಂಗೆ ಇದೆ.
ಮತ್ತೆ ಹೆಂಗೆ ಮಾಡ್ತೀರಿ ನೀವು?
ಏನು ಮಾಡೋದು, ಅಡ್ಜಸ್ಟ್ ಮಾಡ್ತಾಯಿದ್ದೀವಿ ಸರ್, ಏನು ಮಾಡೋದು, ಯಾರೂ ನೋಡೋಂಗಿಲ್ಲ, ಏನಿಲ್ಲ, ಏನು ಮಾಡೋದಿಲ್ಲ.
ನಾನೀಗ ಹಲಗಾ ಗ್ರಾಮದ ಇಲ್ಲಿನ ಸ್ಥಳೀಯರನ್ನ, ಜನರನ್ನ, ಸಾರ್ವಜನಿಕರನ್ನ, ಇಲ್ಲಿನ ಸ್ಥಳೀಯ ಜನರನ್ನ, ನಿವಾಸಿಗಳನ್ನ ಮಾತಾಡ್ಸ್ತಾ ಮಾತಾಡ್ಸ್ಕೊಂಡು ಬಂದೆ. ಸಾಕಷ್ಟು ಕುಡಿಯ ನೀರಿನ ಸಮಸ್ಯೆಗಳ ಬಗ್ಗೆ ಹೇಳಿರುವಂಥದ್ದು, ತಮ್ಮ ನೋವನ್ನ ಹಂಚ್ಕೊಂಡಿರುವಂಥದ್ದು, ಆಕ್ರೋಶದ ಮಾತುಗಳನ್ನು ಕೂಡ ಹೇಳಿರುವಂಥದ್ದು. ಸುವರ್ಣಸೌಧ ಗ್ರಾಮದ ಪಕ್ಕದಲ್ಲಿ ನೋಡಿ, ಇವಾಗ ನಾನು ಸುವರ್ಣಸೌಧ ಗ್ರಾಮ ಇದೆಲ್ಲ ಕಣ್ಣಿಗೆ ಕಾಣಿಸ್ತಾ ಇದೆ, ತೋರಿಸ್ತೀನಿ. ಸುವರ್ಣಸೌಧ, ಸುವರ್ಣಸೌಧದ ಪಕ್ಕದಲ್ಲೇ ಇರುವಂಥದ್ದು ನಾ ಹಲಗಾ ಗ್ರಾಮ. ಈ ಗ್ರಾಮದಲ್ಲಿ ಸಾರ್ವಜನಿಕರು ಕುಡಿಯೋ ನೀರಿನ ಸಮಸ್ಯೆ ಎಷ್ಟಿದೆ ಅಂತ ತಮ್ಮ ಒಂದು ಮನದಾಳದ ಮಾತು ಮತ್ತು ನೋವನ್ನು ಕೂಡ ಹೇಳ್ಕೊಂಡ್ರು. ಸರ್ಕಾರ ಇನ್ನಾದ್ರೂ ಕೂಡ ಈ ಸಮಸ್ಯೆಯನ್ನು ಬಗೆಹರಿಸುತ್ತಾ? ಯಾಕಂದ್ರೆ ಇಡೀ ರಾಜ್ಯದ ಸಮಸ್ಯೆಗಳನ್ನ ಚರ್ಚೆ ಮಾಡುವ ಸಂಬಂಧಪಟ್ಟಂತೆ ಕ ಏನು ಚರ್ಚೆ ಮಾಡ್ತಿರುವಂಥ ಸುವರ್ಣಸೌಧ ಈ ಹಲಗಾ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥದ್ದು. ಇಂತಹ ಗ್ರಾಮದಲ್ಲಿ ಕುಡಿಯೋ ನೀರಿಗೆ ಸಮಸ್ಯೆ ಇರುವಂಥದ್ದು ಸಾಕಷ್ಟು ಕೂಡ ಒಂದು ರೀತಿಯಲ್ಲಿ ನೋವಿನ ಸಂಗತಿ. ಸರ್ಕಾರ ಅಥವಾ ಸಂಬಂಧಪಟ್ಟ ಸಚಿವರು ಈಗಲಾದ್ರೂ ಕೂಡ ಇದನ್ನು ಗಮನ ಹರಿಸ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.